ನಮಸ್ಕಾರ. ಇವತ್ತು ನಾನು ಮಂಡ್ಯ ಭಾಗದಲ್ಲಿ ಬಂದಿದ್ದೇನೆ.
ನಮಸ್ಕಾರ.
ಮಂಡ್ಯ ಭಾಗದಲ್ಲಿ ನಮ್ಮ ಮಂಡ್ಯ ಭಾಗದಲ್ಲಿ ಕಬ್ಬು ಭತ್ತ ಅನ್ನೋದು ಕಾಮನ್ನು. ಇವತ್ತು ಒಬ್ಬರು ರೈತರು ಒಂದು ಆರ್ಗ್ಯಾನಿಕಲ್ಲಿ ಬೆಳೆದಿದ್ದಾರೆ, ಒಂದು ಕೆಮಿಕಲ್ ಹಾಕಿ ಬೆಳೆದಿದ್ದಾರೆ. ಅವ್ರದ್ದು ಕಷ್ಟ ಸುಖ ಏನು ಏನು ಬದಲಾವಣೆ ಎಲ್ಲಾನು ನಾವು ಇವತ್ತು ತಿಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಸರ್ ತಮ್ಮಣ್ಣ ಅಂತೇಳಿ, ಎಚ್ ಮಲ್ಲಿಗೆರೆಯವರು.
ಎಚ್ ಮಲ್ಲಿಗೆರೆ ಅವರು.
ಹಾಂ, ಇದು ಮಂಡ್ಯ ತಾಲೂಕು, ದುದ್ದ ಹೋಬಳಿ ಬರುತ್ತೆ.
ಯಾವ ತಾಲೂಕು ಬರುತ್ತೆ ಸರ್ ಅದು? ದುದ್ದವಳ್ಳಿ, ಮಂಡ್ಯ ಜಿಲ್ಲೆ.
ಹಾಂ, ಮಂಡ್ಯ ಜಿಲ್ಲೆ.
ಸರ್ ನಿಮ್ಮ ಹೆಸರು?
ಸರ್ ಜೋಗಿಗೌಡ ಅಂದ್ಬಿಟ್ಟು, ಊರು ಚಂದ್ಗಾಲು.
ಜೋಗಿಗೌಡ. ನಿಮ್ಮದು ಊರು? ಚಂದಗಾಲು. ಓಕೆ ಸರ್, ಈಗ ನೀವು ಈಗ ಕಬ್ಬು ಕೃಷಿ ಮಾಡಿದ್ದೀರಿ, ನೀವು ಎಚ್ ಮಲ್ಲಿಗೆರೆ ಅವರು. ಎಷ್ಟು ಎಕರೆ ಜಮೀನು ಇದೆ ಸರ್, ಏನೇನು ಮಾಡಿದ್ದೀರಿ?
ಸರ್, ನಾವು ಒಂದು ಎಕರೆಲ್ಲಿ ಈಗ ಆರ್ಗ್ಯಾನಿಕಲ್ ಮಾಡಿದ್ದೀವಿ, ಡಾಕ್ಟರ್ ಸಾಯಿಲಲ್ಲಿ ಮಾಡಿದ್ದೀವಿ.
ಓಕೆ, ಹಾಂ
ಹಾಂ, ಈ ಡಾಕ್ಟರ್ ಸಾಯಿಲ್ ಮಾಡಿದ್ಮೇಲೆ ಬಂದಾರ ನೋಡ್ತೀವಿ, ನಿಮ್ದು ಯಾಕೆ ಕಬ್ಬು ಈ ಥರ ಇದೆ, ಆ ಕಡೆ ಕಬ್ಬು ಯಾಕೆ ಅದು ಪೂರ್ತಿ ಹಸಿರು ಅಂತ.
ಹಾಂ
ನಾವಂದ್ರೆ ಡಾಕ್ಟರ್ ಸಾಯಿಲ್ ಹಾಕೋದ್ರಿಂದ ಅದು ಗಿಣಿ ಹೆಸರು ಬರುತ್ತೆ, ಜಾಸ್ತಿ ಡಾರ್ಕ್ ಬರಲ್ಲ.
ಹಾಂ ಹಾಂ ಓಕೆ.
ಅದು ಮಾಮೂಲು ಯೂರಿಯಾ ಮಾಮೂಲು ಕೆಮಿಕಲ್ಸ್ ಕೊಡೋದ್ರಿಂದ ಅದು ಅದು ಮಾಮೂಲು ಡಾರ್ಕ್ ಕಾಣ್ತದೆ, ಸ್ವಲ್ಪ ಇದಾಗಿ ಕಾಣ್ತದೆ.
ಓಕೆ, ಹಾಂ ಹಾಂ
ಈಗ ನಮ್ಮ ಇವ್ರು ಸಾಯಿ ಹೇಳ್ತಾ ಇದ್ರೆ ಇನ್ನು ಸ್ವಲ್ಪ ದಿನ ಹೋಗ್ಲಿ, ನಾವು ಡಾಕ್ಟರ್ ಸಾಯಿಲ್ ಈಗ ಒಂದು ಹದಿನೈದು ಒಂದು ತಿಂಗಳಲ್ಲಿ ಈಗ ಒಂದು ಇದ್ಕೊಂಡಿದ್ದೀವಿ, ಆ ರೂಟ್ಸ್ ಎಲ್ಲ ಜಾಸ್ತಿ ಆಗುತ್ತೆ, ಇನ್ನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಓಕೆ.
ನಾವಿದೇ ಮೊಟ್ಟ ಮೊದಲೇ ಪ್ರಥಮ ಬಾರಿಗೆ ಬೆಳೀತಾ ಇರೋದು.
ಈಗ ಆಗಲಿ ಸರ್, ಈಗ ನಿಮ್ಮದು ಈಗ ಎರಡನ್ನೂ ವಿಧಾನ ಬೆಳೆದ್ರೆ, ಒಂದು ಕೆಮಿಕಲ್ ಆಗಿ ಬೆಳೆದಿದ್ದೀರಿ, ಇಲ್ಲಿ ಡಾಕ್ಟರ್ ಸಾಯಿಲ್ ಆಗಿ ಬೆಳೆದಿದ್ದೀರಿ. ನೀವು ಬದಲಾವಣೆ ಗಿಣಿ ಅಷ್ಟು ಬದಲಾವಣೆ ಕಂಡು ಬಂದಿದೆ ಅಂತ ಹೇಳ್ತೀರಿ. ಹಾಗೆ ಇನ್ನೇನಾದ್ರು ಕಂಡು ಬಂದಿದೆ ಈಗ ತೆಂಡೆ ಜಾಸ್ತಿ ಆಗಿರೋದು, ಬೆಳವಣಿಗೆ ಎಲೆಗಳದ್ದು?
ಈಗ ತೆಂಡೆ ಜಾಸ್ತಿ ಆಗಿರೋದು, ಮತ್ತೆ ಈಗ ಸಕ್ಕ ಸೈಡ್ಸ್ ಆ ಕಡೆ ಸೈಡ್ಸ್ ಇದೆಯಲ್ಲ, ಸೈಡ್ಸ್ ಎಲ್ಲ ಇದಾಗಿದೆ.
ಹಾಂ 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 ಓಕೆ, ಹಾಂ ಓಕೆ.
ಅದೇ ಕೆಮಿಕಲ್ಸ್ ಎಲ್ಲ ಹಾಕಿದ್ರೆ ಸೈಡ್ಸ್ ಎಲ್ಲ ಹಾಲು ಥರ ಬಾರ್ದಂಗೆ ಇದು ಇದಾಗ್ತಾ ಇದೆ, ಡಿಪ್ರೆಸ್ ಆಗಿದೆ
ಹಾಂ, ಇಲ್ಲೇ ಒಂದು ಸಾವಯವ ಅಂಶ ಚೆನ್ನಾಗಿರೋದ್ರಿಂದ ನಿಮಗೆ ಒಂದು ಒಳಗಡೆ ಗರಿಗಳು ಕೆಳಗಡೆಯಿಂದ ಏನು ಹೆಚ್ಚಾಗಿ ಒಣಗಿಲ್ಲ, ತೆಂಡೆಗಳು ಜಾಸ್ತಿ ಬರ್ತಾ ಇದೆ ಅಂತ ಹೇಳ್ತಾರೆ.
ಬರ್ತಾ ಸೈಡ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ.
ಮತ್ತೆ ಅದು ಸೈಜ್ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ತೀರಿ.
ಹಾ
ಅಲ್ಲಿ ಕೆಮಿಕಲ್ ಅಲ್ಲಿ ಅಲ್ಲಿಗೆ ಹೋಗಿ ನೋಡೋಣ, ಅಲ್ಲೂ ಸ್ವಲ್ಪ ಆಲ್ರೆಡಿ ಬಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾ, ಬನ್ನಿ, ಅಲ್ಲಿ ತೋರಿಸ್ತೀನಿ ಬನ್ನಿ.
ಹಾ, ಬಹಳ ಒಂದು ಪ್ರಾಕ್ಟಿಕಲ್ ಆಗಿ ಒಂದು ವಿಷಯನ ಶೇರ್ ಮಾಡ್ತಾ ಇದ್ದೀರಿ. ಓಕೆ ಸರ್, ಒಂದು ಹೇಳಿ. ಹಾಂ, ಓಕೆ, ಹಾಂ ಹಾಂ ಹಾಂ
ಬನ್ನಿ ಇದೆ. ಈಗ ಇಲ್ಲೇನೆ ಕೆಲವು ನೋಡಿ ಹಾಗೇನೆ ನೋಡಿ ಇದೆಲ್ಲ ನೋಡಿ, ಎಲ್ಲ ಸೈಡ್ಸ್ ನೋಡಿ, ಇದೆಲ್ಲ ಹೋಗ್ತಾ ಇದೆ.
ನೋಡಿ, ಕರೆಕ್ಟು, ಇದು ಫುಲ್ಲು ಎಲ್ಲ. ಹಾಂ, ಕರೆಕ್ಟ್ ಕರೆಕ್ಟ್, ಗರಿಗಳೆಲ್ಲ ಫುಲ್ ಬಾಡಾಗ್ತಾ ಇದೆ, ಮೇಲ್ಗಡೆ ಮಾತ್ರ ಒಂಚೂರು ಇದೆ.
ಹಾ, ಒಣಗ್ತಾ ಗರಿ ಎಲ್ಲ ಒಣಗ್ತಾ ಇದೆ. ಹಾ, ಇದಾಗ್ತದೆ, ಎಲ್ಲ ಹಾಲು ಹೋಗ್ತಾ ಇದೆ.
ಓಕೆ,
ಕೆಲವೆಲ್ಲ ನೋಡಿ ಇಲ್ಲಿ, ಇಲ್ಲಿ ಈ ಕಡೆ ಈ ಕಡೆ ನೋಡಿ, ಇಲ್ಲಿ ಈ ತರ ಎಲ್ಲ ಇಲ್ಲಿ ಆಗ್ತಾ ಇದೆ.
ಹಾಂ, ಓಕೆ, ಕರೆಕ್ಟ್ ಕರೆಕ್ಟ್.
ಹಾ, ಇಲ್ಲಿ ನೋಡಿ, ಇಲ್ಲಿ ಕೆಲವು ಇಲ್ಲಿ ನೋಡಿ, ಇಲ್ಲೆಲ್ಲ ಒಂದೊಂದು ಆಗ್ತಾ ನೋಡಿ, ಇಲ್ಲಿ ನೋಡಿ ಇದೆ.
ಹಾಂ, ಅದೇ ತಪ್ಪ ತಪ್ಪ ಆಗ್ದಂಗೆ ಆಗ್ತಾ ಇದೆ ಇಲ್ಲೇನೆ.
ಹಾ, ಈ ತರ ಈ ತರ ಈ ತರ ಆಗ್ತಾ ಇದೆ.
ಹಾಂ, ಇಲ್ಲೇನೆ ಫುಲ್ ತಪ್ಪ ತಪ್ಪ ಇದೆ.
ಅದು ಆ ಡಾಕ್ಟರ್ ಸಾಯಿಲಲ್ಲಿ ಯಾವ್ದು ಕಾಣ್ತಾ ಇಲ್ಲ ನಮಗೆ.
ಹಾಂ, ಅಂದ್ರೆ ಒಂದು ಬದಲಾವಣೆಯನ್ನು ಕಾಣ್ತಾ ಇದೆ. ಅಂದ್ರೆ ನೋಡೋಣ, ಬೇಕಾದ್ರೆ ವೀಕ್ಷಕರಿಗೆ ನೋಡ್ತಾ ಇದ್ದೀರಿ, ಅಲ್ಲಿ ಫುಲ್ಲು ಎಲ್ಲ ಅರ್ಧಕ್ಕರ್ಧ ಎಲ್ಲ ಕಬ್ಬು ಒಣಗೋಗ್ತಾ ಇದೆ ಕೆಳಗಡೆಯಿಂದನೇ. ಬಟ್ ಇಲ್ಲಿ ಆ ತರ ಯಾವ್ದು ಡಿಫ್ರೆನ್ಸ್ ಆಗ್ತಿಲ್ಲ.
ಹೌದು, ಯಾವ್ದು ಕಾಣ್ತಾ ಇಲ್ಲ ನೋಡಿ, ಅಲ್ಲೇ ಗೊತ್ತಾಗತ್ತೆ ಇಲ್ಲೇ.
ಮತ್ತೆ ತಂಡೆ ದಪ್ಪ ಕಾಣ್ತಾ ಇದೆ, ನಾನು ಹಿಡಿತಾ ಇದ್ದೀನಿ. ಕೆಳಗಡೆ ಅದು ವಯಸ್ಸಾದ ಗರಿಗಳು ಮಾತ್ರ ಒಣಗ್ತಾ ಇದೆ, ಬಟ್ ಯಾವ್ದು ಸಾಯೋದು ಅಂತ ಏನು ಇಲ್ಲ.
ಹೌದು, ಆ ತರ ಇಲ್ಲ, ಆ ತರ ಯಾವ್ದು ಕಾಣ್ತಾ ಇಲ್ಲ.
ಅಂದ್ರೆ ಈಗ ಇಲ್ಲೇ ಕಾಣ್ತಾ ಇದೆ ರಿಸಲ್ಟ್. ನೀವು ಆರ್ಗ್ಯಾನಿಕ್ ಕೃಷಿ ಮಾಡೋದ್ರಿಂದ ಮಣ್ಣು ಚೆನ್ನಾಗಿರುತ್ತೆ.
ಹಾ, ಡೆವಲಪ್ ಆಗಿದೆ, ಎಲ್ಲ ಚೆನ್ನಾಗಿದೆ ಮಾತ್ರ.
ಹಾ, ಖಂಡಿತ.
ಎಲ್ಲ ಹಸಿರಾಗಿ ಎಲ್ಲ ಚೆನ್ನಾಗಿದೆ. ಏನು ಪ್ರಾಬ್ಲಮ್ ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ ಈಗ.
ತೆಂಡೆನೂ ಇದೆ ನೋಡಿ, ತೆಂಡೆನೂ ಇಲ್ಲಿ ನೋಡ್ತಾ ಇದೀವಿ.
ಹೌದು ಹೌದು
ಒಂದೊಂದು ತೆಂಡೆನೂ ಕೂಡ ನಾನು ಹಿಡಿದು ನೋಡ್ತಾ ಇದ್ದೀನಿ. ಒಂದೊಂದು ತೆಂಡೆನೂ ಒಳ್ಳೆ ಕೈಲಿ ಒಂದು ಹಿಡಿದು ತಬ್ಬಂಗಿದೆ. ಬಹಳ ಒಂದು ಒಂದು ವಿಭಿನ್ನವಾಗಿ ಬಂದಿದೆ. ಒಂದು ಕನಿಷ್ಠ ಒಂದು ಕಬ್ಬು ಬೆಳೆದ್ಮೇಲೆ ಅದು ಒಂದು 4ರಿಂದ 5 ಕೆಜಿ ಮೇಲೆ ದಾಟುತ್ತೆ ಅಂತ ಅನ್ಸುತ್ತೆ. ಓಕೆ, ಈ ಅನುಭವದಲ್ಲಿ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಈ ಸದ್ಯಕ್ಕೆ ಚೆನ್ನಾಗಿದೆ.
ಹಾ ಹಾ.
ನಾವು ಮಾರ್ಕೆಟಿಂಗ್ ಚೆನ್ನಾಗಿ ಆಗ್ಬಿಟ್ರೆ ನಾವು ಇದ್ರಲ್ಲಿ ಬಹಳ ಮುಂದುವರಿಬೋದು ಅಂತ ನಾನು ಅನ್ಕೊಳ್ತಾ ಇದ್ದೀನಿ.
ಅಲ್ಲ, ಈಗ ನೀವು ಅಲ್ಲಿ ಮೊದ್ಲೆಲ್ಲ ಕಬ್ಬು ಬೆಳೆದಿದ್ರೆ ಒಂದ್ ಎಕರೆಗೆ ಎಷ್ಟು ಇಳುವರಿ ಪಡ್ತಿದ್ರಿ ನೀವು ಕೆಮಿಕಲ್ ಅಲ್ಲಿ?
ಆ ಕೆಮಿಕಲ್ ಎಲ್ಲ ಮೊದಲು ಸ್ಟಾರ್ಟಿಂಗ್ ಮಾಡಿದ್ರೆ 5 7 80 ಟನ್ ಬೆಳೆದಿದ್ದು ಮೊದಲನೇದು ಸ್ಟಾರ್ಟಿಂಗ್ ಅಲ್ಲಿ ತನಿಗಬ್ಬಲ್ಲಿ.
ಮೊದಲನೇ ಕುಳಲಿ, ಮೊದಲನೇದ್ರಲ್ಲಿ. ಓಕೆ, ತೆನೆ ಕಬ್ಬಲ್ಲಿ.
ಹಾ,
ಹಾ, ಇದು ಮೊದಲನೇದ, ಇದು ನೀವು ಮೊದಲನೇದು.
ಇದು ಮೊದಲನೇದು. ಇದು
ಈಗ ನಿಮ್ಗೆ ಆ ಬೆಳೆದಿರೋದಕ್ಕೆ ಇಲ್ಗೂ ಏನ್ ಅನಿಸ್ತಾ ಇದೆ? ಈಗ ಮುರಿ ಮಾಡಿದಿರಿ, ಎಲ್ಲ ಮಾಡಿದ್ರೆ ಬೆಳವಣಿಗೆ ಚೆನ್ನಾಗಿ.
ಈಗ ಮುರಿ ಮಾಡಿ ಎಲ್ಲ ಸ್ವಲ್ಪ ತೆಳುವ ಕಾಣಿಸ್ತದೆ ಮತ್ತೆ ಸ್ವಲ್ಪ ಡಾರ್ಕ್ ಇಲ್ಲ, ಲೈಟ್ ಕಲರ್ ಕಾಣಿಸ್ತಾ ಇದೆ.
ಹಾ ಹಾ
ಈ ಮುಂದಕ್ಕೆ ಏನ್ ಇಳುವರಿ ಬರ್ತದೆ ಮುಂದೆ ಕಾಸು ನೋಡ್ಬೇಕಾಗಿದೆ ನಾವು.
ಹಾ. ಆದ್ರೆ ಬಟ್ ಈಗ ಬೆಳೆ ಸೇರಿ ಮೊಳಕೆಯಲ್ಲಿ ನೋಡುವಂದಾಗ ಕೆಮಿಕಲ್ ವಿಲ್ಗೂ ನೀವೇ ಬದಲಾವಣೆ ತೋರಿಸಿದ್ರಿ, ಬಟ್ ತೆಂಡೆನೂ ಚೆನ್ನಾಗಿ ಬಂದಿದೆ.
ಹೌದು ಹೌದು.
ನೀವು ಇದೇ ರೀತಿ ಒಂದು ಬೆಳೆದ್ರೆ ಖಂಡಿತ ನಿಮ್ಗೆ ಇಳುವರಿ ಬರುತ್ತೆ.
ಹಾ,
ಕೊನೆಯಲ್ಲಿ ಓವರ್ ಆಲ್ ಆಗಿ ಕಬ್ಬು ಬೆಳೆಯವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಕೆಮಿಕಲ್ ಕೃಷಿಗೆ ಹೋಗಕ್ ಇಷ್ಟಪಡ್ತೀರಾ?
ಇದು ನಿಮ್ ಡಿಸಿಗ್ನೇಷನ್.
ಹಾ, ಆರ್ಗ್ಯಾನಿಕ್ ಅದೇ ತರ ಈ ತರ ಜೈವಿಕ ಗೊಬ್ಬರ ಯೂಸ್ ಮಾಡಿ ಬೆಳೆಯಕ್ಕೆ ಸಜೆಸ್ಟ್ ಮಾಡ್ತೀರಾ ನೀವು?
ಈಗ
ನಾವು ಅಂದ್ರೆ ನಾವೊಂದು ಇದು ಮಾಡ್ಕೊಂಡಿದ್ದೆ ನಮ್ಮ ಮುಂದೆ ಭೂಮಿಗೆ ವಿಷ ಉಣಿಸಬಾರ್ದು ಅಂತೇಳಿ ಇದನ್ನೆಲ್ಲ ಮಾಡ್ಕೊಂಡು ನಾವು ಎಲ್ಲಾನು ಸಾವಯವನ ಮಾಡ್ಬೇಕು ಅಂತೇಳಿ ನಾವು ಹೊರಟಿರೋದು ಈಗ.
ಹಾ ಹಾ, ಓಕೆ. ಹಾ ಹಾ, ಅಂದ್ರೆ ಈಗ ನಿಮ್ಗೆ ಅರಿವಾಗಿದೆ, ಒಂದ್ ಡಿಫ್ರೆನ್ಸ್ ಇಲ್ಲೇ ಕಂಡು ಹಿಡ್ಕೊಂಡ ಕೆಮಿಕಲ್ ಅಲ್ಲಿ ಎಲ್ಲ ಒಣಗ್ತಾ ಇದೆ, ಭೂಮಿ ಸತ್ವ ಕಳ್ಕೊತಾ ಇದೆ, ಇಲ್ಲಿ ಭೂಮಿ ಸತ್ವ ಜಾಸ್ತಿ ಆಗ್ತಿದೆ. ರಿಸಲ್ಟ್ ಮುಂದೆ ನೀವು ಕೆಮಿಕಲ್ ಇಂದ ಆರ್ಗ್ಯಾನಿಕ್ ಹೋಗಕ್ ಇಷ್ಟಪಡ್ತೀರಿ. ಹಾಗೆ ನಿಮ್ದು ಏನು ನೀವು ಬೇರೆಯವ್ರನ್ನು ವರ್ಕ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು, ಏನ್ ವರ್ಕ್ ಮಾಡ್ತೀರಿ ನೀವು ಬೇರೆ?
ಇಷ್ಟಪಡ್ತಾ ಇದ್ದೀವಿ. ನಾವಿಲ್ಲಿ ಸೊಸೈಟಿ ಅಧ್ಯಕ್ಷರಾಗಿದ್ದೀವಿ, ವ್ಯವಸಾಯ ಸೇವಾ ಸಹಕಾರ ಸಂಘ ಅಧ್ಯಕ್ಷರಾಗಿದ್ದೀವಿ, ವ್ಯವಸಾಯನ ಮಾಡ್ತಾ ಇದೀವಿ, ತೆಂಗು ತೋಟನೂ ಮಾಡಿದ್ದೀವಿ.
ಯಾವ್ದು ಸೊಸೈಟಿ? ಸೊಸೈಟಿ ಅಧ್ಯಕ್ಷರು ಆಗಿದ್ದೀರಿ, ಮತ್ತೆ ನೀವು ಪ್ರೀತಿಯಿಂದ ವ್ಯವಸಾಯನೂ ಮಾಡ್ತಾ ಇದ್ದೀರಾ. ಹಾ, ಈಗ ನಿಮ್ಗೆ ಆ ಕೆಮಿಕಲ್ ಉಪ್ಪು ಬೂದಿ ಹಾಕೋದ್ಕಿಂತ ಈಸಿ ಅನ್ಸುತ್ತೆ ಈ ಡಾಕ್ಟರ್ ಸಾಯಿಲ್ ಈ ತರ ಎಲ್ಲ ಕೊಡೋದಕ್ಕೆ?
ಈಜಿ ಅನಿಸ್ತದೆ, ಮತ್ತೆ ಖರ್ಚು ಸ್ವಲ್ಪ ಕಡಿಮೆ ಅನಿಸ್ತದೆ ನಮಗೆ.
ಹಾ ಹಾ ಹಾ, ಅಂದಾಜು ಹೇಳ್ಬೋದು ಈಗ ಅಲ್ಲಿ ಎಷ್ಟು ಖರ್ಚಾಗ್ತಿತ್ತು, ಇಲ್ಲಿ ಎಷ್ಟು ಖರ್ಚಾಗುತ್ತೆ?
ಅಲ್ಲಿ ಹೆಚ್ಚು ಕಡಿಮೆ ಕಮ್ಮಿ ಅಂದ್ರೆ 20-25 ಆಗುತ್ತೆ.
ಹಾ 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 ಹಾ, ವೀಕ್ಷಕರೇ ನೋಡಿ, 10,000 ರೂಪಾಯಿ ದುಡ್ಡು ಕಡಿಮೆ ಆಗ್ತಾ ಇದೆ, ಮತ್ತೆ ಇಲ್ಲಿ ಒಂದು ಒಳ್ಳೆ ರಿಸಲ್ಟ್ ಕೂಡ ಬರ್ತಾ ಇದೆ.
ಈಗ ನಮ್ದು 15 ಆಗಿದೆ. ಈಗ
ನಿಮ್ಗೆ ಹೆಂಗ್ ಡಾಕ್ಟರ್ ಸಾಯಿಲ್ ಹೆಂಗ್ ಪರಿಚಯ ಆಯ್ತು ನಿಮ್ಗೆ?
ನಮ್ಗೆ ಈಗ ನಮ್ಮ ಜೋಗಿಗೌಡರು ಅಂತ ಹೇಳಿ ಡಾಕ್ಟರ್ ಸರ್ ಡೀಲರ್ ಇದ್ರು ಅವ್ರು ನಮ್ಗೆ ಪರಿಚಯ ಇದ್ರು.
ಹಾ ಹಾ ಹಾ, ಓಕೆ
ನೀವ್ ಯಾಕೆ ಹಿಂಗ್ ಮಾಡಬಾರ್ದು ಅಂತ ಹೇಳಿ ಅವ್ರು ಕರ್ಕೊಂಬಂದು ನಮ್ಗೆ ಇದು ಮಾಡಿ ಸಜೆಷನ್ ಮಾಡಿ ಅವ್ರು ಹಂತ ಹಂತವಾಗೆಲ್ಲ ಪೂರ್ತಿ ಹೇಳಿದ್ರು.
ಓಕೆ. ಹಾ
ಅವ್ರು ಹೇಳಿದ ಪ್ರಕಾರ ಒಂದು ಮಾಡ್ಲಿಲ್ಲ. ಫಸ್ಟ್ ಪಡ ಹೊಡೆದ್ಬಿಟ್ಟಿದೆ.
ಹಾ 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 ಹಾ,
ಅವರು 5 ಅಡಿ ಪಡ ಹೊಡಿ ಅಂತ ಹೇಳಿದ್ರು, ನಾ ಮಾಮೂಲು ಪಡ ಹೊಡೆದ್ಬಿಟ್ಟಿದೆ. ಆಮೇಲೆ ಓಲಿ ಬಿಡಿದ ಸರಿ ನೆಕ್ಸ್ಟ್ ಮಾಡಿದ್ರೆ ಆಯ್ತದೆ ಅಂತ ಹೇಳಿ ಒಂದು ಸಲಹೆ ಕೊಟ್ಟಿದ್ದಾರೆ.
ಓಕೆ, ಬಹಳ ಒಳ್ಳೇದು.
ನೆಕ್ಸ್ಟ್ ಅದೇ ತರ ಮಾಡ್ತಿದ್ದೆ ನಾನು.
ಈಗ ಅವ್ರು ಹೇಳೋ ಸಲಹೆ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಕಾಣ್ತಾ ಇದೆ ಇಲ್ಲೇನೆ.
ಹೌದೌದು.
ಹಾಗೆ ಜೋಗಿಗೌಡ್ರೆ, ನಿಮ್ದೊಂದು ಫೋನ್ ನಂಬರ್, ಯಾರು ವೀಕ್ಷಕರು ಈ ತರ ಒಂದು ಜೈವಿಕ ಗೊಬ್ಬರ ಮತ್ತೆ ಕಬ್ಬುನ ಜೋಡಿ ಪಟ 10 ಸಾಲ ಅಡಿಯಲ್ಲಿ ಮಾಡ್ಬೇಕು. ಈಗ ನೀವು ಬಹಳ ಅನುಭವಸ್ಥರು, ಕಬ್ಬು ಕೃಷಿಲೇ ಸಖತ್ತು ಒಂದ್ ನೂರಾರು ಫೀಲ್ಡ್ ತಿರುಗಿದ್ರೆ ನೀವು ಮಾಡಿದವರು. ನಿಮ್ ಫೋನ್ ನಂಬರ್ ತಿಳಿಸ್ಬೋದಾ? ಯಾರು ವೀಕ್ಷಕರು ಇಲ್ಲಿ ನೋಡ್ತಾರ ನಿಮ್ ಬಗ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಮಂಡ್ಯ ಭಾಗದಲ್ಲಿಂದ.
ನಾವು ಈಗ ಕೃಷಿ, ಎಲ್ಲಾ ಕೃಷಿಗೆ ಸಂಬಂಧಪಟ್ಟಂಗೆ ಯಾವುದೇ ಕೃಷಿ ಆಗ್ಲಿ, ಫಸ್ಟು ರೈತ ಯಾಕೆ ಫೇಲ್ಯೂರ್ ಆಗ್ತಾನೆ ಅಂತಂದ್ರೆ ಅವನಿಗೆ ಜ್ಞಾನ ಇಲ್ದಿರೋದು.
ಹಾ ಹಾ, ಖಂಡಿತ,
ಆ ಕೃಷಿನಲ್ಲಿ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಅದ್ರಲ್ಲಿ ಮೂರು ಆದಾಯ ಪಡೆಯಂಗೆ ಪ್ಲಾನ್ ತಗೋಬೇಕು. ಈಗ ಕಬ್ಬು ಬೆಳಿತೀವಿ ಅಂತಂದ್ರೆ 10 ಅಡಿ ಪದ್ಧತಿಗೆ ಹೋಗ್ಬೇಕು ಅಂತ ಹೇಳ್ತೀವಿ.
ನಿಜ ನಿಜ ನಿಜ, ಹೌದು,
ಈಗ ಅರ್ಜೆಂಟ್ಗೆ ನಮ್ಮ ತಮಿಳರ್ಗೆ ಏನಂತಂದ್ರೆ ಹೊಸ್ತಾ ಮಾಡ್ತಾ ಇರೋದ್ರಿಂದ ಇಲ್ಲಿ ಈ ಭಾಗದಲ್ಲೆಲ್ಲ 3 ಅಡಿ ಮಾಡ್ತಾ ಇರೋದ್ರಿಂದ ಅಟ್ಲೀಸ್ಟ್ 5 ಅಡಿಗಾರ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಹೌದು,
ಯಾಕಂದ್ರೆ ಗಾಳಿ ಬೆಳಕು ಬೇರೆ ಇಂಪಾರ್ಟೆಂಟು.
ನಿಜ ನಿಜ,
ರೈತನ ಖರ್ಚು ಕಮ್ಮಿ ಆಗ್ಬೇಕು ಅಂತಂದ್ರೆ ಗಾಳಿ, ಬೆಳಕು, ಮಣ್ಣು, ನೀರು ಇದು ಸಮರ್ಪಕವಾಗಿ ವ್ಯವಸ್ಥೆ ಮಾಡಿಕೊಟ್ರೆ ಕಬ್ಬು ಏನಾಯ್ತದೆ ದಳವಾಗಿ ಮತ್ತೆ ಒಂದು ತೂಕ ಇಳುವರಿ ಜಾಸ್ತಿ ಬರ್ತದೆ.
ಹಾ ನಿಜ ಸಿಗ್ಬೇಕು ಅವ್ರಿಗೆ. ಹೌದು.
ಆ ಕಾರಣದಿಂದ ಅದು ಹೇಳ್ತೀವಿ. ಅದಕ್ಕೆ ಇಂಥ ಮಾಹಿತಿಗಳು ಬೇಕು ಅಂತಂದ್ರೆ ಇಡೀ ಮಂಡ್ಯ ಜಿಲ್ಲೆ ವ್ಯಾಪ್ತಿನಲ್ಲಿ ನನ್ನ ಮೊಬೈಲ್ ಸಂಖ್ಯೆ 9964 99 99 2525.
ಓಕೆ. ಹಾಂ. ಹಾಂ. ಒಂದು ನಿಮಿಷ. 9964, ಹಾಂ, 99 2525. ಇನ್ನೊಂದ್ಸತಿ ಕನ್ನಡದಲ್ಲಿ ಹೇಳ್ಬೋದಾ?
99 64 99 25 25.
99 64 99 2525.
2.
ನೋಡಿದ್ರ ವೀಕ್ಷಕರೇ, ಇಲ್ಲಿ ನಮ್ಮ ಜೋಗಿಗೌಡರು ಎಲ್ಲ ತಿಳಿಸ್ಕೊಟ್ರು. ಅಂದ್ರೆ ಕಬ್ಬನ್ನ ದೂರ ದೂರದಲ್ಲಿ ನೆಡೋದ್ರಿಂದ ಏನು ಅನುಕೂಲಗಳಿದೆ, ಗಾಳಿ ಬೆಳಕು ಚೆನ್ನಾಗಾಗಿ ಖರ್ಚು ಕಡಿಮೆ ಆಗುತ್ತೆ, ಅದರೊಳಗಡೆ ಅಂತರ್ ಬೆಳೆ ಕೂಡ ಬೆಳ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಒಂದು ಪ್ರಾಕ್ಟಿಕಲ್ ಅನುಭವ ತಿಳಿಸ್ದ ಅಂತ ನಮ್ಮ ಸೊಸೈಟಿ ಅಧ್ಯಕ್ಷರಾದ ಶ್ರೀಯುತ ಗೌಡ್ರಿಗೂ ಕೂಡ ಎಲ್ಲರೂ ಪರವಾಗಿ, ಯಾಕಂದ್ರೆ ಇಲ್ಲೇ ತೋರಿಸಿದ್ರು ಕೆಮಿಕಲ್ ಕೃಷಿಲೆಲ್ಲ ಒಣಗ್ತಾ ಇದೆ, ಈ ಆರ್ಗ್ಯಾನಿಕ್ ಕೃಷಿ ಮಾಡೋದ್ರಿಂದ ಒಂದು ತೆಂಡೆಗಳೆಲ್ಲ ಚೆನ್ನಾಗಿ ಬಂದು ಹೆಲ್ತಿ ಆಗಿದೆ ಅನ್ನೋದೊಂದು ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಟ್ರು. ಅವ್ರಿಗೂ ಕೂಡ ಎಲ್ಲರೂ ಪರವಾಗಿ ಒಂದು ತುಂಬ ಹೃದಯ ಧನ್ಯವಾದ ತಿಳಿಸ್ತೀವಿ. ಹಾಗೆ ಜೋಗಿಗೌಡರು ಕೂಡ ಒಂದು ತುಂಬ ಹೃದಯ ತಿಳಿಸ್ತೀವಿ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.